Rikki Rai ಮೇಲೆ ನಿನ್ನೆ ರಾತ್ರಿ ಆಗಿರುವಂತಹ ಫೈರಿಂಗ್, ನಮ್ಮ ಇಬ್ಬರು ಪ್ರತಿನಿಧಿಗಳು ಈಗ ಒಬ್ಬರು ಸ್ಪಾಟ್ ಇಂದ ಮತ್ತೊಬ್ಬರು ಮಣಿಪಾಲ್ ಆಸ್ಪತ್ರೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಸ್ಪಾಟ್ ನಿಂದ ಮಹದೇವಸ್ವಾಮಿ. ಮಹದೇವಸ್ವಾಮಿ, ಈಗ ಪೊಲೀಸರ ತನಿಖೆ ಯಾವ ಹಂತದಲ್ಲಿದೆ? ಡಾಗ್ ಸ್ಕ್ವಾಡ್ ಅಲ್ಲಿದೆಯಾ? ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಏನೇನು ಅನುಮಾನಗಳಿದಾವೆ? ಸದ್ಯಕ್ಕೆ ಅಲ್ಲಿನ ಚಿತ್ರಣ ಹೇಗಿದೆ ಈ ಹೊತ್ತಿಗೆ ಮಹದೇವಸ್ವಾಮಿ?
ಖಂಡಿತವಾಗಿ ರಂಜಿತ್, ಈಗ ಪೊಲೀಸರು ಏನು ರಾಮನಗರ ಪೊಲೀಸರು ಅವರ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ಮೆಟಲ್ ಡಿಟೆಕ್ಟರ್ ಜೊತೆಗೆ ಏನು ಶ್ವಾನದಳ ಜೊತೆಗೆ ಎಸ್ ಎಫ್ ಎಲ್ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಪರಿಶೀಲನೆ ಕೂಡ ಮುಂದುವರೆದಿದೆ ಅಂತ ಹೇಳ್ಬೋದು. ಜೊತೆಗೆ ಪ್ರಮುಖವಾಗಿ ಮೂರು ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ಏನಂದ್ರೆ ಅವರ ಏನು ಕಾರು ಚಾಲಕ ನೀಡಿದಂತಹ ಒಂದು ದೂರೇನಿದೆ, ಆ ದೂರಿನ ವಿಚಾರವಾಗಿ ಆ ದೂರಿನಲ್ಲಿ ಯಾರೆಲ್ಲರೂ ಕೂಡ ಆ ಏನು ಭಾಗಿಯಾಗಿದ್ರು ಅಂತ ಅನ್ನುವಂತಹ ವಿಚಾರವಾಗಿ ಆ ದೂರಿನ ಆಧಾರದ ಮೇಲೆ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರಮುಖವಾಗಿ Muttappa Rai ಅವರ ಹಿಂದಿನ ದ್ವೇಷ, ಹಳೆ ದ್ವೇಷಕ್ಕೋಸ್ಕರವಾಗಿ ಏನು ಮಗನ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ಯಾ ಅಂತನ್ನುವಂತಹ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈಗ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ನೀವು ಪ್ರಮುಖವಾಗಿ ಆ ಕಾರಿನ ಮೇಲೆ ಅಟ್ಯಾಕ್ ಆಗುವಂತಹ ದೃಶ್ಯವನ್ನ, ಆಗಿರತಕ್ಕಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ ಅದೇ ಹಿಂಭಾಗದ ಸೀಟ್ ನಲ್ಲಿ ಆ ಕೂತಿದ್ದಂತಹ ವ್ಯಕ್ತಿ, ಅಂತಂದ್ರೆ ಮುಂಭಾಗದಲ್ಲಿ ಆ ಡ್ರೈವಿಂಗ್ ಸೀಟ್ ನಲ್ಲಿ ಡ್ರೈವರ್ ಕೂತಿದ್ರು, ಅದರ ಹಿಂಭಾಗದ ಸೀಟ್ ನಲ್ಲಿ ಅವರು ಕೂತಿದ್ರು. ಆದ್ರೆ ಡ್ರೈವರ್ ಸೀಟ್ ಏನಿದೆ ಈಗ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಪ್ರಮುಖವಾಗಿ ಇಲ್ಲೊಂದು ಹೋಲ್ ಕಾಣಿಸ್ತಾ ಇದೆ ನೋಡಿ, ಆ ಹೋಲನ್ನ ದಾಟಿ ಬುಲೆಟ್ ಅವರ ಹಿಂಭಾಗದ ಸೀಟ್ ನಲ್ಲಿ ಕೂತಿದಂತಹ ರಿಕ್ಕಿ ಅವರ ಮೂಗಿಗೆ ತಗಲಿದೆ ಅಂತನ್ನುವಂಥದ್ದು. ಹಾಗಾಗಿ ಕೂಡ ಈ ಈ ರೀತಿಯಾದಂತಹ ಘಟನೆ ನಡಲಿಕ್ಕೆ ಹೇಗೆ ಸಾಧ್ಯ ಅಂತನ್ನುವಂತಹ ವಿಚಾರದಲ್ಲಿ ಅವರು ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು ಏನಂದ್ರೆ, ಒಂದು ಅವರು ಮಾಜಿ ಡಾನ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮಗನನ್ನ ಹೊಡೆದ್ರೆ, ಅವರ ಮಗನನ್ನ ಏನಾದ್ರೂ ಈ ರೀತಿಯಾಗಿ ಅಟ್ಯಾಕ್ ಮಾಡಿ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಒಂದು ಒಳ್ಳೆಯ ಹೆಸರು ಬರಬಹುದು, ನಾವು ಕೂಡ ಡಾನ್ ಆಗ್ಬಹುದು ಅಂತನ್ನುವಂತ ಲೆಕ್ಕಾಚಾರದಲ್ಲಿ ಯಾರಾದ್ರೂ ಈ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂಥದ್ದು ಒಂದು ಆಯಾಮ. ಜೊತೆಗೆ Muttappa Rai ಅವರ ಆಸ್ತಿ ವಿಚಾರವಾಗಿ, ಅವರ ಪತ್ನಿಯವರು ಆಸ್ತಿ ವಿಚಾರವಾಗಿ ಸಾಕಷ್ಟು ವಿವಾದಗಳು ಕೂಡ ಕೋರ್ಟ್ನಲ್ಲೂ ಕೂಡ ಇದೆ. ಅಂದ್ರೆ ಆ ಕೋರ್ಟ್ ವಿಚಾರವಾಗಿ ಕೂಡ ಕೋರ್ಟ್ನಲ್ಲಿರುವಂತಹ ಸಾಕಷ್ಟು ಆಸ್ತಿಗಳ ವಿವಾದ ಏನಿದೆ, ಯಾಕಂದ್ರೆ ರಿಯಲ್ ಎಸ್ಟೇಟ್ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲಗಳು ಕೂಡ ಇತ್ತು, ವಿವಾದಗಳು ಕೂಡ ಇತ್ತು. ಆ ಒಂದು ಕಾರಣಕ್ಕಾಗಿಯೇ ಕೂಡ ಈ ಒಂದು ಘಟನೆ ನಡೆದಿರಬಹುದು ಅಂತನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತದೆ. ಜೊತೆಗೆ ಆ ಏನು ಆ ಈ ಒಂದು Rikki Rai ಅವರ ಏನು ಶೂಟ್ಔಟ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲೂ ಕೂಡ ಆಯಾಮದಲ್ಲೂ ತನಿಖೆಯನ್ನ ಮಾಡ್ತಾ ಇದ್ದಾರೆ.
Okay,
ಅವರ ಆಪ್ತ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಅವರಲ್ಲಿರ್ತಕ್ಕಂತಹ ಆಸ್ತಿಯನ್ನ ಅಥವಾ ಹಣವನ್ನ ಮತ್ತೊಂದನ್ನ ಲೂಟಿ ಮಾಡಬೇಕು ಅಂತನ್ನುವಂತಹ ಕಾರಣಕ್ಕೆ, ಕಬಳಿಸಬೇಕು ಅಂತನ್ನುವಂತಹ ಕಾರಣಕ್ಕೆ ಏನಾದ್ರೂ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂತಹ ಅನುಮಾನಗಳು ಕೂಡ.
correct.
Rikki Rai ಮೇಲೆ ನಿನ್ನೆ ರಾತ್ರಿ ಆಗಿರುವಂತಹ ಫೈರಿಂಗ್ ನಮ್ಮ ಇಬ್ಬರು ಪ್ರತಿನಿಧಿಗಳು ಈಗ ಒಬ್ಬರು ಸ್ಪಾಟ್ ಇಂದ ಮತ್ತೊಬ್ಬರು ಮಣಿಪಾಲ್ ಆಸ್ಪತ್ರೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಸ್ಪಾಟ್ ನಿಂದ ಮಹದೇವಸ್ವಾಮಿ. ಮಹದೇವಸ್ವಾಮಿ, ಈಗ ಪೊಲೀಸರ ತನಿಖೆ ಯಾವ ಹಂತದಲ್ಲಿದೆ? ಡಾಗ್ ಸ್ಕ್ವಾಡ್ ಅಲ್ಲಿದೆಯಾ? ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಏನೇನು ಅನುಮಾನಗಳಿದಾವೆ? ಸದ್ಯಕ್ಕೆ ಅಲ್ಲಿನ ಚಿತ್ರಣ ಹೇಗಿದೆ ಈ ಹೊತ್ತಿಗೆ ಮಹದೇವಸ್ವಾಮಿ?
ಖಂಡಿತವಾಗಿ ರಂಜಿತ್, ಈಗ ಪೊಲೀಸರು ಏನು ರಾಮನಗರ ಪೊಲೀಸರು ಅವರ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ಮೆಟಲ್ ಡಿಟೆಕ್ಟರ್ ಜೊತೆಗೆ ಏನು ಶ್ವಾನದಳ ಜೊತೆಗೆ ಎಸ್ ಎಫ್ ಎಲ್ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಪರಿಶೀಲನೆ ಕೂಡ ಮುಂದುವರೆದಿದೆ ಅಂತ ಹೇಳ್ಬೋದು. ಜೊತೆಗೆ ಪ್ರಮುಖವಾಗಿ ಮೂರು ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ಏನಂದ್ರೆ ಅವರ ಏನು ಕಾರು ಚಾಲಕ ನೀಡಿದಂತಹ ಒಂದು ದೂರೇನಿದೆ, ಆ ದೂರಿನ ವಿಚಾರವಾಗಿ ಆ ದೂರಿನಲ್ಲಿ ಯಾರೆಲ್ಲರೂ ಕೂಡ ಆ ಏನು ಭಾಗಿಯಾಗಿದ್ರು ಅಂತನ್ನುವಂತಹ ವಿಚಾರವಾಗಿ ಆ ದೂರಿನ ಆಧಾರದ ಮೇಲೆ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರಮುಖವಾಗಿ Muttappa Rai ಅವರ ಹಿಂದಿನ ದ್ವೇಷ, ಹಳೆ ದ್ವೇಷಕ್ಕೋಸ್ಕರವಾಗಿ ಏನು ಮಗನ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ಯಾ ಅಂತನ್ನುವಂತಹ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈಗ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ನೀವು ಪ್ರಮುಖವಾಗಿ ಆ ಕಾರಿನ ಮೇಲೆ ಅಟ್ಯಾಕ್ ಆಗುವಂತಹ ದೃಶ್ಯವನ್ನ, ಆಗಿರತಕ್ಕಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ ಅದೇ ಹಿಂಭಾಗದ ಸೀಟ್ ನಲ್ಲಿ ಆ ಕೂತಿದ್ದಂತಹ ವ್ಯಕ್ತಿ, ಅಂತಂದ್ರೆ ಮುಂಭಾಗದಲ್ಲಿ ಆ ಡ್ರೈವಿಂಗ್ ಸೀಟ್ ನಲ್ಲಿ ಡ್ರೈವರ್ ಕೂತಿದ್ರು, ಅದರ ಹಿಂಭಾಗದ ಸೀಟ್ ನಲ್ಲಿ ಅವರು ಕೂತಿದ್ರು. ಆದ್ರೆ ಡ್ರೈವರ್ ಸೀಟ್ ಏನಿದೆ ಈಗ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಪ್ರಮುಖವಾಗಿ ಇಲ್ಲೊಂದು ಹೋಲ್ ಕಾಣಿಸ್ತಾ ಇದೆ ನೋಡಿ, ಆ ಹೋಲನ್ನ ದಾಟಿ ಬುಲೆಟ್ ಅವರ ಹಿಂಭಾಗದ ಸೀಟ್ ನಲ್ಲಿ ಕೂತಿದಂತಹ ರಿಕ್ಕಿ ಅವರ ಮೂಗಿಗೆ ತಗಲಿದೆ ಅಂತನ್ನುವಂಥದ್ದು. ಹಾಗಾಗಿ ಕೂಡ ಈ ಈ ರೀತಿಯಾದಂತಹ ಘಟನೆ ನಡಲಿಕ್ಕೆ ಹೇಗೆ ಸಾಧ್ಯ ಅಂತನ್ನುವಂತಹ ವಿಚಾರದಲ್ಲಿ ಅವರು ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು ಏನಂದ್ರೆ, ಒಂದು ಅವರು ಮಾಜಿ ಡಾನ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮಗನನ್ನ ಹೊಡೆದ್ರೆ, ಅವರ ಮಗನನ್ನ ಏನಾದ್ರೂ ಈ ರೀತಿಯಾಗಿ ಅಟ್ಯಾಕ್ ಮಾಡಿ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಒಂದು ಒಳ್ಳೆಯ ಹೆಸರು ಬರಬಹುದು, ನಾವು ಕೂಡ ಡಾನ್ ಆಗ್ಬಹುದು ಅಂತನ್ನುವಂತ ಲೆಕ್ಕಾಚಾರದಲ್ಲಿ ಯಾರಾದ್ರೂ ಈ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂಥದ್ದು ಒಂದು ಆಯಾಮ. ಜೊತೆಗೆ Muttappa Rai ಅವರ ಆಸ್ತಿ ವಿಚಾರವಾಗಿ, ಅವರ ಪತ್ನಿಯವರು ಆಸ್ತಿ ವಿಚಾರವಾಗಿ ಸಾಕಷ್ಟು ವಿವಾದಗಳು ಕೂಡ ಕೋರ್ಟ್ನಲ್ಲೂ ಕೂಡ ಇದೆ. ಅಂದ್ರೆ ಆ ಕೋರ್ಟ್ ವಿಚಾರವಾಗಿ ಕೂಡ ಕೋರ್ಟ್ನಲ್ಲಿರುವಂತಹ ಸಾಕಷ್ಟು ಆಸ್ತಿಗಳ ವಿವಾದ ಏನಿದೆ, ಯಾಕಂದ್ರೆ ರಿಯಲ್ ಎಸ್ಟೇಟ್ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲಗಳು ಕೂಡ ಇತ್ತು, ವಿವಾದಗಳು ಕೂಡ ಇತ್ತು. ಆ ಒಂದು ಕಾರಣಕ್ಕಾಗಿಯೇ ಕೂಡ ಈ ಒಂದು ಘಟನೆ ನಡೆದಿರಬಹುದು ಅಂತನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತದೆ. ಜೊತೆಗೆ ಆ ಏನು ಆ ಈ ಒಂದು Rikki Rai ಅವರ ಏನು ಶೂಟೌಟ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲೂ ಕೂಡ ಆಯಾಮದಲ್ಲೂ ತನಿಖೆಯನ್ನ ಮಾಡ್ತಾ ಇದ್ದಾರೆ.
Okay,
ಅವರ ಆಪ್ತ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಅವರಲ್ಲಿರ್ತಕ್ಕಂತಹ ಆಸ್ತಿಯನ್ನ ಅಥವಾ ಹಣವನ್ನ ಮತ್ತೊಂದನ್ನ ಲೂಟಿ ಮಾಡಬೇಕು ಅಂತನ್ನುವಂತಹ ಕಾರಣಕ್ಕೆ, ಕಬಳಿಸಬೇಕು ಅಂತನ್ನುವಂತಹ ಕಾರಣಕ್ಕೆ ಏನಾದ್ರೂ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂತಹ ಅನುಮಾನಗಳು ಕೂಡ.
correct.
Rikki Rai ಮೇಲೆ ನಿನ್ನೆ ರಾತ್ರಿ ಆಗಿರುವಂತಹ ಫೈರಿಂಗ್ ನಮ್ಮ ಇಬ್ಬರು ಪ್ರತಿನಿಧಿಗಳು ಈಗ ಒಬ್ಬರು ಸ್ಪಾಟ್ ಇಂದ ಮತ್ತೊಬ್ಬರು ಮಣಿಪಾಲ್ ಆಸ್ಪತ್ರೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಸ್ಪಾಟ್ ನಿಂದ ಮಹದೇವಸ್ವಾಮಿ. ಮಹದೇವಸ್ವಾಮಿ, ಈಗ ಪೊಲೀಸರ ತನಿಖೆ ಯಾವ ಹಂತದಲ್ಲಿದೆ? ಡಾಗ್ ಸ್ಕ್ವಾಡ್ ಅಲ್ಲಿದೆಯಾ? ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಏನೇನು ಅನುಮಾನಗಳಿದಾವೆ? ಸದ್ಯಕ್ಕೆ ಅಲ್ಲಿನ ಚಿತ್ರಣ ಹೇಗಿದೆ ಈ ಹೊತ್ತಿಗೆ ಮಹದೇವಸ್ವಾಮಿ?
ಖಂಡಿತವಾಗಿ ರಂಜಿತ್, ಈಗ ಪೊಲೀಸರು ಏನು ರಾಮನಗರ ಪೊಲೀಸರು ಅವರ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ಮೆಟಲ್ ಡಿಟೆಕ್ಟರ್ ಜೊತೆಗೆ ಏನು ಶ್ವಾನದಳ ಜೊತೆಗೆ ಎಸ್ ಎಫ್ ಎಲ್ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಪರಿಶೀಲನೆ ಕೂಡ ಮುಂದುವರೆದಿದೆ ಅಂತ ಹೇಳ್ಬೋದು. ಜೊತೆಗೆ ಪ್ರಮುಖವಾಗಿ ಮೂರು ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ಏನಂದ್ರೆ ಅವರ ಏನು ಕಾರು ಚಾಲಕ ನೀಡಿದಂತಹ ಒಂದು ದೂರೇನಿದೆ, ಆ ದೂರಿನ ವಿಚಾರವಾಗಿ ಆ ದೂರಿನಲ್ಲಿ ಯಾರೆಲ್ಲರೂ ಕೂಡ ಆ ಏನು ಭಾಗಿಯಾಗಿದ್ರು ಅಂತ ಅನ್ನುವಂತಹ ವಿಚಾರವಾಗಿ ಆ ದೂರಿನ ಆಧಾರದ ಮೇಲೆ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರಮುಖವಾಗಿ Muttappa Rai ಅವರ ಹಿಂದಿನ ದ್ವೇಷ, ಹಳೆ ದ್ವೇಷಕ್ಕೋಸ್ಕರವಾಗಿ ಏನು ಮಗನ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ಯಾ ಅಂತನ್ನುವಂತಹ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈಗ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ನೀವು ಪ್ರಮುಖವಾಗಿ ಆ ಕಾರಿನ ಮೇಲೆ ಅಟ್ಯಾಕ್ ಆಗುವಂತಹ ದೃಶ್ಯವನ್ನ, ಆಗಿರತಕ್ಕಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ ಅದೇ ಹಿಂಭಾಗದ ಸೀಟ್ ನಲ್ಲಿ ಆ ಕೂತಿದ್ದಂತಹ ವ್ಯಕ್ತಿ, ಅಂತಂದ್ರೆ ಮುಂಭಾಗದಲ್ಲಿ ಆ ಡ್ರೈವಿಂಗ್ ಸೀಟ್ ನಲ್ಲಿ ಡ್ರೈವರ್ ಕೂತಿದ್ರು, ಅದರ ಹಿಂಭಾಗದ ಸೀಟ್ ನಲ್ಲಿ ಅವರು ಕೂತಿದ್ರು. ಆದ್ರೆ ಡ್ರೈವರ್ ಸೀಟ್ ಏನಿದೆ ಈಗ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಪ್ರಮುಖವಾಗಿ ಇಲ್ಲೊಂದು ಹೋಲ್ ಕಾಣಿಸ್ತಾ ಇದೆ ನೋಡಿ, ಆ ಹೋಲನ್ನ ದಾಟಿ ಬುಲೆಟ್ ಅವರ ಹಿಂಭಾಗದ ಸೀಟ್ ನಲ್ಲಿ ಕೂತಿದಂತಹ ರಿಕ್ಕಿ ಅವರ ಮೂಗಿಗೆ ತಗಲಿದೆ ಅಂತನ್ನುವಂಥದ್ದು. ಹಾಗಾಗಿ ಕೂಡ ಈ ಈ ರೀತಿಯಾದಂತಹ ಘಟನೆ ನಡಲಿಕ್ಕೆ ಹೇಗೆ ಸಾಧ್ಯ ಅಂತನ್ನುವಂತಹ ವಿಚಾರದಲ್ಲಿ ಅವರು ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು ಏನಂದ್ರೆ, ಒಂದು ಅವರು ಮಾಜಿ ಡಾನ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮಗನನ್ನ ಹೊಡೆದ್ರೆ, ಅವರ ಮಗನನ್ನ ಏನಾದ್ರೂ ಈ ರೀತಿಯಾಗಿ ಅಟ್ಯಾಕ್ ಮಾಡಿ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಒಂದು ಒಳ್ಳೆ ಹೆಸರು ಬರಬಹುದು, ನಾವು ಕೂಡ ಡಾನ್ ಆಗ್ಬಹುದು ಅಂತನ್ನುವಂತ ಲೆಕ್ಕಾಚಾರದಲ್ಲಿ ಯಾರಾದ್ರೂ ಈ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂಥದ್ದು ಒಂದು ಆಯಾಮ. ಜೊತೆಗೆ Muttappa Rai ಅವರ ಆಸ್ತಿ ವಿಚಾರವಾಗಿ, ಅವರ ಪತ್ನಿಯವರು ಆಸ್ತಿ ವಿಚಾರವಾಗಿ ಸಾಕಷ್ಟು ವಿವಾದಗಳು ಕೂಡ ಕೋರ್ಟ್ನಲ್ಲೂ ಕೂಡ ಇದೆ. ಅಂದ್ರೆ ಆ ಕೋರ್ಟ್ ವಿಚಾರವಾಗಿ ಕೂಡ ಕೋರ್ಟ್ನಲ್ಲಿರುವಂತಹ ಸಾಕಷ್ಟು ಆಸ್ತಿಗಳ ವಿವಾದ ಏನಿದೆ, ಯಾಕಂದ್ರೆ ರಿಯಲ್ ಎಸ್ಟೇಟ್ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲಗಳು ಕೂಡ ಇತ್ತು, ವಿವಾದಗಳು ಕೂಡ ಇತ್ತು. ಆ ಒಂದು ಕಾರಣಕ್ಕಾಗಿಯೇ ಕೂಡ ಈ ಒಂದು ಘಟನೆ ನಡೆದಿರಬಹುದು ಅಂತನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತದೆ. ಜೊತೆಗೆ ಆ ಏನು ಆ ಈ ಒಂದು Rikki Rai ಅವರ ಏನು ಶೂಟ್ಔಟ್ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲೂ ಕೂಡ ಆಯಾಮದಲ್ಲೂ ತನಿಖೆಯನ್ನ ಮಾಡ್ತಾ ಇದ್ದಾರೆ.
Okay,
ಅವರ ಆಪ್ತ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಅವರಲ್ಲಿರ್ತಕ್ಕಂತಹ ಆಸ್ತಿಯನ್ನ ಅಥವಾ ಹಣವನ್ನ ಮತ್ತೊಂದನ್ನ ಲೂಟಿ ಮಾಡಬೇಕು ಅಂತನ್ನುವಂತಹ ಕಾರಣಕ್ಕೆ, ಕಬಳಿಸಬೇಕು ಅಂತನ್ನುವಂತಹ ಕಾರಣಕ್ಕೆ ಏನಾದ್ರೂ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ದಾರಾ ಅಂತನ್ನುವಂತಹ ಅನುಮಾನ.
correct.